ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಮಹತ್ವದ ತಿರುವನ್ನು ಪಡೆದುಕೊಳ್ಳಬಹುದು. ಯಾರೆಲ್ಲ ಬೇಲ್ ಮೇಲಿದ್ದಾರೋ ಅವರಿಗೆ ಸ್ವಲ್ಪ ಸಂಕಷ್ಟದ ಸಮಯ ಅಂತ ಇದು ಹೇಳಬಹುದು. ಬೇಲ್ ಸಿಗುತ್ತೋ ಇಲ್ವೋ ಅಂತ. ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ಆಗದೆ ಇದ್ದರೆ ನಮ್ಮ ಕಥೆ ಏನು, ನಾವೆಲ್ಲ ಮತ್ತೆ ಜೈಲು ಪಾಲಾಗಬೇಕಾಗತ್ತಾ ಇನ್ನೂ ಒಂದು ಟೆನ್ಷನ್ ಒಂದು ಕಡೆ ಇದೆ. ಸುಪ್ರೀಂ ಕೋರ್ಟ್ಗೆ ಲಿಖಿತವಾಗಿರತಕ್ಕಂಥ ವಾದವನ್ನು ದರ್ಶನ್ ಪರ ವಕೀಲರು ಸಲ್ಲಿಸಿದ್ದಾರೆ. ಇದು ನಮ್ಮ ಕಡೆಯಿಂದ ಇರತಕ್ಕಂಥ ವಕಾಲತ್ತು ವಾದ. PavithraGowda ಪರ ವಕೀಲರು ಕೂಡ ಲಿಖಿತವಾದಂಥ ವಾದವನ್ನು ಸಲ್ಲಿಸಿದ್ದಾರೆ. ಇವರಿಬ್ಬರ ಜೊತೆಗೆ ಬಾಕಿ ಯಾವೆಲ್ಲ ಆರೋಪಿಗಳು ಬೇಲ್ ಮೇಲಿದ್ದಾರೋ ಯಾವೆಲ್ಲ ಆರೋಪಿಗಳು ಬೇಲ್ ಮೇಲಿದ್ದಾರೋ ಎಲ್ಲರೂ ಕೂಡ ಲಿಖಿತ ರೂಪದ ವಾದವನ್ನು ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದ್ದಾರೆ. ಹೈಕೋರ್ಟ್ ಕೊಟ್ಟಿರ್ತಕ್ಕಂಥ ಬೇಲ್ಗೆ ಸಂಬಂಧಪಟ್ಟಂತೆ SupremeCourt ಕಳವಳ ವ್ಯಕ್ತಪಡಿಸಿರುವ ಹಿನ್ನೆಲೆಯಲ್ಲಿ ಈ ಒಂದು ಗ್ರೌಂಡ್ಗಳನ್ನು ಗಮನಿಸಿದಾಗ ಹೈಕೋರ್ಟ್ನ ಆದೇಶಕ್ಕೆ ವ್ಯತಿರಿಕ್ತವಾಗಿ ಒಂದು ವೇಳೆ SupremeCourt ಯೋಚನೆ ಮಾಡಿದ್ರೂ ಕೂಡ ಆಶ್ಚರ್ಯ ಇಲ್ಲ. ಅದರ ಒಂದು ಧಾಟಿ, ಅದರ ಕಳವಳದಲ್ಲಿಯೇ ಇದು ವ್ಯಕ್ತವಾಗ್ತಾ ಇತ್ತು. ನಮಗೆ ಇದೊಂಥರ ಆತಂಕ ತರಿಸ್ತಾ ಇದೆ ಇದು ಎನ್ನುವ ಧಾಟಿಲಿ ಕೆಲವು ವಿಚಾರಗಳಿತ್ತು ಇದರಲ್ಲಿ. ಇದೊಂದು ರೀತಿಯಲ್ಲಿ ಒಂದೊಂದು ಗಲಿಬಿಲಿ ಎನ್ನುವಂಥ ಒಂದು ವಾತಾವರಣ, ಹೈಕೋರ್ಟ್ ಈ ಥರ ಮಾಡೋಕ್ಕೆ ಸಾಧ್ಯನಾ, ಈ ಎಲ್ಲ ಪ್ರಶ್ನೆಗಳು ಬಂದಾಗ ಬಹುಶಃ ಬೇಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹತ್ವದ್ದೇನು ಘಟಿಸಲಿದೆ ಅಂಥೇಳಿ ಅಂದಾಜು ಮಾಡಲಾಗ್ತಾ ಇದೆ. ದರ್ಶನ್ಗೆ ಮುಳುವಾಗುವುದು ಸರ್ಕಾರಿ ವಕೀಲರ ವಾದನ. ಸರ್ಕಾರಿ ವಕೀಲರು ರೇಣುಕಾಸ್ವಾಮಿ ಪರ ವಕೀಲರು ಅಂತ ಕನ್ಸಿಡರ್ ಮಾಡ್ತಾರೆ ಅವ್ರನ್ನ. ಅವರೇನು ವಾದವನ್ನು ಅಲ್ಲಿ ಇಟ್ಟಿದ್ದಾರೋ ಇದೇ ದರ್ಶನ್ಗೆ ಮುಳುವಾಗಿಬಿಡುತ್ತಾ? ಲಿಖಿತವಾದ ಏನು ಅಲ್ಲ ರೀ, ದರ್ಶನ್ ಬೆನ್ನೋವಿನ ಕಾರಣ ಕೊಟ್ಟುಬಿಟ್ಟು ಜಾಮೀನು ಪಡ್ಕೊಂಡಿದ್ರು. ಮಾರನೆಯ ದಿನ ಮರುದಿನ ನೋಡಿದ್ರೆ ಸಿನಿಮಾ ಪ್ರಚಾರದಲ್ಲಿ ಪಾಲ್ಗೊಂಡ್ಬಿಟ್ಟಿದ್ರು ಪಾಲ್ಗೊಂಡಿದ್ರು ಅವರು. ಕೊಲೆ ನಡೆದಂಥ ಸ್ಥಳದಲ್ಲಿ PavithraGowda ದರ್ಶನ್ ಇಬ್ಬರೂ ಇದ್ದರು. ಹೈಕೋರ್ಟಿಂದ ಜಾಮೀನು ಪಡ್ಕೊಂಡಿದ್ದು ಸರಿಯಾದ ವಿಧಾನವೇ ಅಲ್ಲ. ವಿಧಿವಿಜ್ಞಾನ, ಎಲೆಕ್ಟ್ರಾನಿಕ್ಸ್, ಸಿ ಡಿ ಆರ್ ಸಾಕ್ಷ್ಯವನ್ನು ಕೋರ್ಟ್ ಪರಿಗಣಿಸಿಯೇ ಇಲ್ಲ. ಇಲ್ಲಿ ಆರೋಪಿಗಳ ಬಟ್ಟೆಯ ಮೇಲೆ ಮೃತನ ರಕ್ತದ ಕಲೆಗಳು ಸಿಕ್ಕಿವೆ. ಇನ್ನು ದರ್ಶನ್ ಪರ ವಕೀಲರು ಏನು ವಾದ ಅಂತ ಹೇಳಿದ್ರೆ, ಪ್ರಕರಣ ಸಂಬಂಧ ಬೆಂಗಳೂರಲ್ಲಿ ಎಫ್ ಐ ಆರ್ ದಾಖಲಾಗಿದೆ, ಆದರೆ ಅರೆಸ್ಟ್ ಪ್ರೊಸೀಜರ್ ಬಗ್ಗೆ ಸರಿಯಾಗಿ ತೋರಿಸೇ ಇಲ್ಲ. ಗ್ರೌಂಡ್ಸ್ ಆಫ್ ಅರೆಸ್ಟ್, ಸಾಕ್ಷ್ಯಗಳ ಹೇಳಿಕೆ ದಾಖಲು ಮಾಡಿಕೊಳ್ಳುವುದೇ ಬಹಳ ಲೇಟು. ಯಾವಾಗ ತಗೋಬೇಕಾಗಿತ್ತು ಹೇಳಿಕೆಯನ್ನು, ಯಾವಾಗ ತಗೊಂಡಿದ್ದಾರೆ ಇವರು? ಆರೋಪಿ ದರ್ಶನ್ ಜಾಮೀನು ಷರತ್ತುಗಳನ್ನು ಪಾಲಿಸ್ಕೊಂಡು ಬಂದಿದ್ದಾರೆ. ಇಷ್ಟು ದಿನ ಆಯ್ತಲ್ಲಪ್ಪ ಬೇಲ್ ಕೊಟ್ಟುಬಿಟ್ಟು, ಏನಾದರೂ ತನಿಖೆಗಾಗಲಿ ಯಾವುದಾದ್ರು ವಿಚಾರಣೆಗೋಸ್ಕರವಾಗಲಿ ಆಗಲಿ ಎಲ್ಲಾದರೂ ದರ್ಶನ್ ಪ್ರಾಬ್ಲಮ್ ಮಾಡಿದ್ದಾರಾ, ಯಾರಿಗಾದರೂ ಹೆದರಿಸಿದ್ದಾರಾ, ಬೆದರಿಸಿದ್ದಾರಾ, ಸಾಕ್ಷ್ಯನಾಶವನ್ನು ಮಾಡಿದ್ದಾರಾ? ದರ್ಶನ್ ಪಾಡಿಗೆ ದರ್ಶನ್ ಇದ್ದಾರೆ. ಷರತ್ತುಗಳನ್ನು ಎಲ್ಲೂ ಅವರು ಉಲ್ಲಂಘನೆ ಮಾಡಿಲ್ಲ ಅಂತ ಹೇಳಿದ ಮೇಲೆ ಅವ್ರು ಬೇಲಲ್ಲೇ ಇರಬೇಕಲ್ವ, ಪ್ರಾಬ್ಲಮ್ ಏನು? ಜೈಲಿಂದ ಹೊರಬಂದ ಮೇಲೂ ಕೂಡ ಕೋರ್ಟ್ನ ಸೂಚನೆಯನ್ನು ಎಲ್ಲಿಯೂ ಮೀರಿಲ್ಲ, ಎಲ್ಲದಕ್ಕೂ ಅನುಮತಿ ಪಡೆದುಕೊಂಡೇ ಮುಂದುವರೆದಿದ್ದಾರೆ. ಮೈಸೂರಿಗೆ ಹೋಗಬೇಕು ದರ್ಶನ್ ಅಂದರೂ ಕೂಡ ಪರ್ಮಿಷನ್ ತಗೊಂಡೇ ಹೋಗಿರೋದು, ವಿದೇಶಕ್ಕೆ ಹೋಗಬೇಕು ಅಂದರೂ ಕೂಡ ಪರ್ಮಿಷನ್ ತಗೊಂಡೇ ಹೋಗಿದ್ದಾರೆ ವಿನಃ ಷರತ್ತನ್ನು ಎಲ್ಲೂ ಕೂಡ ಉಲ್ಲಂಘನೆ ಮಾಡಿಲ್ಲ. ಹೀಗಾಗಿ ಯಾವುದೇ ಕಾರಣಕ್ಕೂ ದರ್ಶನ್ರ ಜಾಮೀನೇನಿದೆ ರದ್ದು ಮಾಡಬಾರ್ದು. ಪೊಲೀಸರ ಕೆಲ ಲೋಪಗಳ ಬಗ್ಗೆ ಕೂಡ ಲಿಖಿತ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇನ್ನು PavithraGowda ಪರ ವಕೀಲರು ಕೂಡ PavithraGowda ಯಾವುದೇ ರೀತಿ ಕ್ರಿಮಿನಲ್ ಬ್ಯಾಕ್ಗ್ರೌಂಡೇ ಇಲ್ಲ, ಪವಿತ್ರ ಗೌಡಗೊಬ್ಬಳು ಮಗಳಿದ್ದಾಳೆ, ಮಗಳಿಗೆ ಅಮ್ಮನ ಪ್ರೀತಿ ಅಗತ್ಯ, ಹತ್ಯೆ ಸ್ಥಳಕ್ಕೆ ಭೇಟಿ ಕೊಟ್ಟು ಚಪ್ಪಲಿಯಿಂದ ಹೊಡೆದಿದ್ದಾರಷ್ಟೇನೆ. ಆಯಿತು, ಸತ್ತೋದಂಥ ವ್ಯಕ್ತಿ ಸತ್ತೋದ್ನಲ್ಲ, ಆ ಸ್ಥಳಕ್ಕೆ ಅವ್ರು ಭೇಟಿ ಕೊಟ್ಟಿದ್ದು ಹೌದು, ಚಪ್ಪಲಿಯಿಂದ ಹೊಡೆದಿದ್ದು ನಿಜ. ಅದು ಬಿಟ್ಟುಬಿಟ್ರೆ ಈ ಕಿಡ್ನ್ಯಾಪ್ ಆಗಲಿ ಮರ್ಡರ್ ಆಗಲಿ ಇದರಲ್ಲಿ PavithraGowda ಇಲ್ಲವೇ ಇಲ್ಲ. ಪವಿತ್ರ ಗೌಡಗೆ ಅಂಥ ಕ್ರಿಮಿನಲ್ ಬ್ಯಾಕ್ಗ್ರೌಂಡೇ ಇಲ್ಲ.
ಕೊಲೆನಲ್ಲಿ ಭಾಗಿಯಾಗಿರೋದಕ್ಕೆ ಬೇಕಾದಷ್ಟು ಸಾಕ್ಷಿಗಳೇ ಇಲ್ವಲ್ಲ, ಹೀಗಿದ್ಮೇಲೆ ಬೇಲ್ ಕೊಡಿ ಅವರಿಗೆ ಅಂತ ಕೂಡ ಅವರು ಒಂದು ಲಿಖಿತವಾದಂಥ ವಾದವನ್ನು ಮಂಡಿಸಿದ್ದಾರೆ.